ಮೂರು ವಾರಗಳ ಹಿಂದೆ ಆ ವಿಂಗ್ ಕಮಾಂಡರ್ ಅನ್ನಿಸ್ಕೊಂಡ್ ಮನುಷ್ಯ ನಮ್ಮ ಬೆಂಗಳೂರು ಹುಡುಗನ್ ಮೇಲೆ ಹಲ್ಲೆ ಮಾಡಿ ನಮ್ಮ ಕನ್ನಡಿಗರಿಗೆ ಕಪ್ಚುಕ್ಕಿ ಬಳಿಯೋ ಕೆಲಸ ಮಾಡ್ದ. ಅದಾದ್ಮೇಲೆ ನ್ಯೂಸ್ ಚಾನೆಲ್ಸ್ ನವರು ಹಾಕೊಂಡ್ ರುಬ್ಬಿದ್ದೇ ರುಬ್ಬಿದ್ದು, kannada ಪರ ಸಂಘಟನೆಗಳು ಸದ್ದು ಮಾಡಿದ್ದೇ ಮಾಡಿದ್ದು. ಏನ್ ಪ್ರಯೋಜನ ಆಯ್ತು?
ಏನೂ ಇಲ್ಲ.
ಇಂಡಿಯಾ ಪಾಕಿಸ್ತಾನ್ ವಾರ್ ಶುರು ಆಗಿದ್ದೇ ಆಗಿದ್ದು, ಜನ ಎಲ್ಲ ಯಪ್ಪನ್ ಸುದ್ದಿ ಮರ್ತೇ ಹೋದ್ರು. ಸೊ ಹಿಂಗೆ ನಮ್ಮ ಕನ್ನಡಿಗರ ಸುದ್ದಿಗ್ ಬಂದವ್ರಿಗೆ ಸರಿಯಾಗಿ ಕಾನೂನಿನ ಅಡಿಯಲ್ಲಿ ಬಿಸಿ ಮುಟ್ಟಿಸ್ದೆ ಬಿಡ್ತಿದ್ರೆ ಇವ್ರ ತರದವ್ರ ಇನ್ನೂ ತುಂಬಾ ಜನ ಬರ್ತಾನೆ ಇರ್ತಾರೆ.
ಕರೆಕ್ಟ್.
ಈಗ ಮತ್ತೆ ಅದೇ ಆಗಿರೋದು. ಬೆಂಗಳೂರಲ್ಲಿ ಜಿ ಎಸ್ ಸೂಟ್ಸ್ ಅನ್ನೋ ಹೋಟೆಲ್ ನಲ್ಲಿ ಡಿಜಿಟಲ್ ಡಿಸ್ಪ್ಲೇ ಬೋರ್ಡ್ ನಲ್ಲಿ kannadigas ಅಂತ ರಾಜಾರೋಷವಾಗಿ ಹಾಕೊಂಡಿದ್ದಾನೆ. ಕೆಲವರಿಗೆ ಆ ಮಾತಿನ ಅರ್ಥ ಏನು ಅಂತ ಗೊತ್ತಿರಲ್ಲ, ಆ ಪದದ ಆಕ್ಚುಯಲ್ ಅರ್ಥವನ್ನ ಹೇಳಕ್ಕಾಗಲ್ಲ, ಅಷ್ಟು ಕೆಟ್ಟದಾಗಿದೆ. ಬಟ್ ಅದರ ಅರ್ಥ ತಾಯಿ ಜೊತೆನೆ ಹಾಸ್ಗೆಲ್ ಮಲ್ಗೋನು ಅಂತ.
ಶಿವ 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 ಶಿವ, ಕೇಳಲಾರನು ಕೇಳಲಾರನು.
ನಮ್ಮೂರಿಗೆ ಬಂದು ನಮ್ಗಳನ್ನೇ ಈ ರೀತಿ ಅಶ್ಲೀಲ ಪದ ಬಳಕೆ ಮಾಡಿ ರಾಜಾರೋಷವಾಗಿ ನಿಂದನೆ ಮಾಡ್ತಾ ಇದ್ದಾರೆ ಅಂದ್ರೆ ಇವರಿಗೆ ಕನ್ನಡಿಗರು ಏನೂ ಮಾಡ್ಕೊಳಕ್ಕಾಗಲ್ಲ ಅನ್ನೋ ದುರಹಂಕಾರ ಇದೆ ಅಂತಾಯ್ತು.
Oh shit, insult, very insult.
ಇದನ್ನ ಹೋಟೆಲ್ನವರೇ ಮಾಡಿದಾರಾ ಅಥವಾ ಡಿಜಿಟಲ್ ಡಿಸ್ಪ್ಲೇ ಬೋರ್ಡ್ ಅನ್ನ ಯಾರಾದ್ರೂ ಹ್ಯಾಕ್ ಮಾಡಿ ಮಾಡಿದಾರಾ ತನಿಖೆಯಿಂದ ಗೊತ್ತಾಗ್ಬೇಕಾಗಿದೆ. ಬಟ್ ಒಂದಂತೂ ಕನ್ಫರ್ಮ್, ಇದನ್ನ ಮಾಡಿರೋದು ನಾರ್ತಿಗಳೇ, ಗಬ್ಬು ನಾರ್ತಿರೋ ನಾರ್ತಿಗಳೇ. ಯಾರು ಈ ಕೆಲಸ ಮಾಡಿದಾರೋ ಅವ್ರನ್ನ ಹಿಡಿದು ಇಡೀ ನಾರ್ತ್ ಇಂಡಿಯಾ ಮುಟ್ ನೋಡ್ಕೋಬೇಕು. ಈ ಸಲ ಅಂತ ಪಾಠ ಕಲಿಸ್ಬೇಕು. ಆಗ ಈ ನನ್ನ ಮಕ್ಕಳು ಇನ್ನೊಂದ್ಸಲ kannadiga ಅಲ್ಲ ಕನ್ನಡಿ ಅಂತ ಪದ ಬಳಸೋಕು ಹೆದರ್ಬೇಕು. ಇನ್ನು ಇದು ಮೊನ್ನೆ ನಡೆದಿರೋ ಘಟನೆ. ಈ ಲೇಡಿ ಕೆಲಸ ಮಾಡ್ತಿರೋದು ನಮ್ಮ karnataka ದಲ್ಲಿ ಬೆಂಗಳೂರಲ್ಲಿ. ಬ್ಯಾಂಕ್ ಮ್ಯಾನೇಜರ್ ಅಂತೆ, kannada ಒಂಚೂರು ಬರಲ್ವಂತೆ. ಇನ್ ಹೆಂಗೆ ಇವರು ನಮ್ಮ ಜನಗಳ ಜೊತೆ ಕಮ್ಯುನಿಕೇಟ್ ಮಾಡ್ತಾರೆ, ಹೆಂಗೆ ನಮ್ಮ ಜನಗಳಿಗೆ ಸೇವೆ ನೀಡ್ತಾರೆ?
I will not speak Kannada for No.
ಮಾತಾಡೋದೇ ಇಲ್ವಾ? ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ hindi ಮಾತಾಡ್ಬೇಕು? kannada ಮಾತಾಡ್ಬೇಕಲ್ಲ madam.
Hindi.
Kannada madam.
You just talk to my S B I.
Madam, ಇದು Karnataka.
ಸಾಲದಕ್ಕೆ ಈ ಲೇಡಿ ದುರಹಂಕಾರ ನೋಡಿ. ಇದು ಇಂಡಿಯಾ, ನಾನ್ ಹಿಂದಿಲೇ ಮಾತಾಡೋದು, kannada ಅಂತೂ ಮಾತಾಡಲ್ಲ, ನಾನ್ ಕಲಿಯೋದು ಇಲ್ಲ, ಎಲ್ ಬೇಕಾದ್ರೂ ಹೋಗಿ ಕಂಪ್ಲೇಂಟ್ ಕೊಟ್ಕೊ ಅಂತ ಬಾಯಿಗೆ ಬಂದಂಗ್ ಮಾತಾಡ್ತಿದ್ದಾಳೆ.
ತಗದ್ ನೆತ್ತಿ ಮೇಲೆ ಗುದ್ದೆ ಅಂದ್ರೆ ತಲೆ ಹೋಗಿ ಹೊಟ್ಟೆ ಒಳಗೆ ಸೇರ್ಕೊಂಡ್ಬಿಟ್ಟಿರ್ಬೇಕು.
ಆರ್ ಬಿ ಐ ರೂಲ್ಸ್ ಪ್ರಕಾರ ಈ ಬ್ಯಾಂಕ್ ಸಿಬ್ಬಂದಿಗಳು ಸ್ಥಳೀಯ ಭಾಷೆಗಳಿಗೆ ಪ್ರಾಮುಖ್ಯತೆ ಕೊಡ್ಲೇಬೇಕು. ಇದು ಗೊತ್ತಿಲ್ಲದೆ ಈ ಅಮ್ಮ ಬ್ಯಾಂಕಿಂಗ್ ಎಕ್ಸಾಮ್ ಅದ್ ಹೆಂಗ್ ಪಾಸ್ ಮಾಡಿದ್ಲೋ ಕಾಣೆ, ಅಥವಾ ಇಂಥ ಅಜ್ಞಾನಿಗಳಿಗೆ ನಮ್ಮ ಸರ್ಕಾರ ಅದ್ ಯಾಕೆ ಬ್ಯಾಂಕ್ ಉದ್ಯೋಗ ಕೊಟ್ಟು ಕೂರಿಸ್ತಾರೋ ಕಾಣೆ.
ಉಗಿರಿ ಮೊಗ್ಗೆ.
ಇವರಿಗೆಲ್ಲ ನಮ್ಮೂರು ನಮ್ಮ ನೆಲ ಪ್ರಾಬ್ಲಮ್ ಅನ್ನೋದೇ ಆದ್ರೆ ಇಲ್ಲಿಗೆ ಯಾಕೆ ಟ್ರಾನ್ಸ್ಫರ್ ತಗೊಂತಾರೆ? ಅವ್ರ ಹೈಯರ್ ಅಥಾರಿಟಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರೂರ್ಗಳಲ್ಲೇ ಕೆಲಸ ಮಾಡ್ಬೋದಲ್ವೇ? ಮಾಡಲ್ಲ. ಯಾಕೆ ಹೇಳಿ? ಆ ನಾರ್ತ್ ಇಂಡಿಯನ್ ಅನಾಗರಿಕ ಜನಗಳ ಜೊತೆ ಎಣಗಾಡೋದು ಏನ್ ಸಾಮಾನ್ಯ ಅನ್ಕೊಂಡಿದೀರಾ? ಅಥವಾ ಅವರ ಗತಿಗೆಟ್ಟ ಊರುಗಳಲ್ಲಿ ಕೆಲಸ ಮಾಡೋದು ಅಷ್ಟು ಸುಲಭ ಅನ್ಕೊಂಡಿದ್ದೀರಾ?
ಹಂಗೇಳ್ ಮತ್ತೆ.
ಇವ್ರ ಯೋಗ್ಯತೆಗೆ ಲಿಟ್ರಸಿ ರೇಟ್ ಅಲ್ಲಿ ನಮ್ಗಿಂತ ಮೇಲಕ್ ಬರೋಕ್ ಆಗ್ತಿಲ್ಲ, ಪಾವರ್ಟಿ ಇಂಡೆಕ್ಸ್ ಅಲ್ಲಿ ನಮ್ಗಿಂತ ಕೆಳಕ್ ಬರಕ್ ಆಗ್ತಿಲ್ಲ.
ಆನಿ ಲೆವೆಲ್ಗೆ ಹತ್ತಕ್ಕೂ ಆಗಲ್ಲ, ನಾಯಿ ಲೆವೆಲ್ಗೆ ಇಳಿಯಕ್ಕೂ ಆಗಲ್ಲ.
ಹಿಂಗೆ ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರು ಮುಟ್ಟೋಕೆ ಮಿಯಾ ಖಲೀಫಾನೇ ಬೇಕು ಅಂತ ಇವ್ರೂರಲ್ಲಿ ತಿನ್ನಕ್ ಗತಿ ಇಲ್ದೆ ಇಲ್ಲಿ ಬಂದು ಉದ್ಯೋಗ ಹುಡ್ಕೊಂಡು ಸೆಟಲ್ ಆಗಿ ಕಡೆಗೆ ನಮ್ಗೆ ಒಣ ಪ್ರತಿಷ್ಠೆ ತೋರ್ಸೋದು.
ಸೊ ಈ ವಿಡಿಯೋದಲ್ಲಿ ಸೌತ್ ಇಂಡಿಯನ್ಸ್ ಗಳನ್ನ ಆಡ್ಕೊಳ್ಳೋ ಈ ನಾರ್ತಿಗಳು ಅವ್ರೂರಲ್ಲಿ ಯಾವ ರೀತಿ ಬದುಕ್ತಿರ್ತಾರೆ, ಇವರೆಲ್ಲ ಎಷ್ಟು ಎಜುಕೇಟೆಡ್ಸ್ ಗಳು, ಎಷ್ಟು ಪ್ರಜ್ಞಾವಂತ ಪ್ರಜೆಗಳು ಅಂತ ನೋಡ್ಕೊಂಡ್ ಬರೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ರಪ್ಪ.
ಓಕೆ.
ನೀವು ಈ ಸ್ಪಿಟ್ಟಿಂಗ್ ಕೋಬ್ರಾ ಬಗ್ಗೆ ಕೇಳಿರ್ತೀರಾ, ನೋಡಿರ್ತೀರಾ ಅನ್ಕೋತೀನಿ. ಇವು ಆಫ್ರಿಕಾದಲ್ಲಿ ಹಾಗೂ ಸೌತ್ ಈಸ್ಟ್ ಏಷ್ಯಾ ಅಂದ್ರೆ ಸಿಂಗಾಪುರ್, ಮಲೇಷಿಯಾ, ಥೈಲ್ಯಾಂಡ್ ಈ ಭಾಗದಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಬಹಳ ವಿಷಕಾರಿ.
As they spit venom when they feel threatened.
ಆ ಸ್ಪಿಟ್ಟಿಂಗ್ ಕೋಬ್ರಾಸ್ಗಿಂತ ವೆರಿ ಡೇಂಜರಸ್ ಸ್ಪಿಟ್ಟಿಂಗ್ ಕೋಬ್ರಾಗಳು ನಮ್ಮ ಭಾರತದಲ್ಲೇ ಇದಾವೆ.
ಹೌದಾ?
ಹ್ಞೂ ಶಿವ, ಬೇಕಾದ್ರೆ ನೀವೇ ನೋಡಿ. ಆ ಸ್ಪಿಟ್ಟಿಂಗ್ ಕೋಬ್ರಾಗಳು ಕಾಡಲ್ಲಿ ಅಲ್ಲೊಂದು ಇಲ್ಲೊಂದು ಕಾಣಿಸ್ಕೊಂಡ್ರೆ, ಈ ಸ್ಪಿಟ್ಟಿಂಗ್ ಕೋಬ್ರಾಗಳು ನಾರ್ತ್ ಇಂಡಿಯನ್ ನಾಡಲ್ಲಿ ಬೀದಿ ಬೀದಿಲು ಕಾಣಿಸ್ಕೊಂತವೆ. ಹಿಂಗೆ ಈ ಕೋಬ್ರಾಗಳು ವಿಷ ಕಕ್ಕಿ ಕಕ್ಕಿ ಸಿಟಿನೆಲ್ಲ ಕೆಂಪು ಮಯ ಮಾಡ್ಬಿಟ್ಟವೆ.
ಕೆಂಪಾದವೋ ಎಲ್ಲ ಕೆಂಪಾದವೋ.
ಅಲ್ಲ, ಜನ ಸಾಮಾನ್ಯರನ್ ಬಿಡಿ ಸ್ವಾಮಿ, ಜನ ಆಯ್ಕೆ ಮಾಡಿರೋ ಅವರ ಎಂ ಎಲ್ ಎಗಳು ಅವರಿಗಾದ್ರೂ ಸಿವಿಕ್ ಸೆನ್ಸ್ ಬ್ಯಾಡ್ವೆ? ಅಸೆಂಬ್ಲಿ ಒಳಗೂ ಪಾನ್ ಗುಟ್ಕಾ ಉಗ್ದವ್ರೆ. ಮೊದಲನೇದಾಗಿ ಇವರ ಬಾಲಿವುಡ್ ಆಕ್ಟರ್ಸ್ ಗಳ ನೆಟ್ಟಿಗಿದ್ರಲ್ವೇ, ಸಾವಿರಾರು ಕೋಟಿ ಆಸ್ತಿ ಮಾಡ್ಕೊಂಡ್ ಸೆಟಲ್ ಆಗಿದ್ರು. ಇನ್ನು ದುಡ್ಡಿನ ದುರಾಸೆಗೆ ಇಂಥ ಚಿಲ್ರೆ ಪಾನ್ ಗುಟ್ಕಾ ಆಡ್ಗಳ್ ಮಾಡ್ಕೊಂಡ್ ನಿಂತವ್ರೆ.
ನಂಗೆ ಬೀಡ ಗಿಡ ಹಾಕೋ ಅಭ್ಯಾಸ ಇಲ್ಲ ಸರ್.
ಮಕ್ಕೊಡ್ಬಿಡ್ತೀನಿ, ಸಿಗರೇಟ್ ಸೇದಕ್ಕಾಗದೆ ಬೀಡ ತಿನ್ನಕ್ಕಾಗಲ್ವಾ? ಕೊಡಲ್ಲಿ.
ಅವ್ರನ್ ಫಾಲೋ ಮಾಡೋ ಜನಗಳು ಪಾನ್ ಗುಟ್ಕಾ ತಿಂದು ತಿಂದು ಸಿಕ್ ಸಿಕ್ಕಿದ ಕಡೆ ಉಗಿದು ಸಾರ್ವಜನಿಕ ಸ್ಥಳಗಳನ್ನೆಲ್ಲ ಗಬ್ಬೆಬ್ಬಿಸ್ತಾ ಇದ್ದಾರೆ.
ಉಗಿತೀನಿ.
ಈ ಪಾನು ಗುಟ್ಕಾ ಕಲೆಗಳನ್ನ ಕ್ಲೀನ್ ಮಾಡೋಕೆ ಭಾರತೀಯ ರೈಲ್ವೆ ಇಲಾಖೆ ಪ್ರತಿ ವರ್ಷ ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಿದ್ದಾರಂತೆ. ಹಿಂಗೆ ನಮ್ಮ ಸಾರ್ವಜನಿಕರ ಹಣ ಎಲ್ಲ ಡೆವಲಪ್ಮೆಂಟ್ ಗಿಂತ ಇವ್ರು ಮಾಡ್ತಿರೋ ಡ್ಯಾಮೇಜ್ ಗಳಿಗೆ ಖರ್ಚಾಗ್ತಿದ್ರೆ ನಮ್ಮ ದೇಶ ಇನ್ ಹೆಂಗ್ ತಾನೇ ಉದ್ಧಾರ ಆಗತ್ತೆ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಈ ನನ್ನ ಮಕ್ಕಳನ್ನೇನಾದ್ರೂ ಚಂದ್ರಲೋಕಕ್ಕೆ ಕರ್ಕೊಂಡೋಗ್ ಬಿಟ್ಬಿಟ್ರೆ ಚಂದ್ರ ಯಾವ್ದು ಮಂಗಳ ಗ್ರಹ ಯಾವ್ದು ಗೊತ್ತಾಗಕ್ಕಿಲ್ಲ, ಹಂಗ್ ಮಾಡ್ಬಿಡ್ತಾರೆ.
ಯಾಕೆ?
ಇನ್ನೇನ್ ಮತ್ತೆ ಗುಟ್ಕಾ ಪಾನ್ ಉಗ್ದು ಉಗ್ದು ಬೆಳ್ಳಿಗಿರೋ ಚಂದ್ರನ ಕೆಂಪುಗ್ ಮಾಡ್ಬಿಡ್ತಾರೆ. ಇನ್ನು ನಾರ್ತ್ ಇಂಡಿಯಾದಲ್ಲಿ ಟಾಯ್ಲೆಟ್ ರೂಮ್ಗಳು ಇಲ್ಲಿಗಲ್ ಅಂತ ಕಾಣುತ್ತೆ. ಹ್ಞೂ ಶಿವ, ಇವ್ರೊಂಥರ ಕಂಡಲ್ಲಿ ಗುಂಡು ಅಂತಾರಲ್ಲ, ಹಂಗೆ ಕಂಡ್ ಕಂಡಲ್ಲೇ ನಾಯಿಗಳ ತರ ಉಯ್ಯೋಕ್ ನಿಂತ್ಕೊಂಡ್ಬಿಡ್ತಾರೆ. ಅಲ್ಲಿ ಅಷ್ಟು ದೊಡ್ಡದಾಗಿ ಮಂತ್ರಾಲಯ ಅಂತ ಬೋರ್ಡ್ ಹಾಕಿದ್ದಾರೆ, ಈ ಮನುಷ್ಯ ಅದನ್ನ ಮೂತ್ರಾಲಯ ಅಂತ ಓದ್ಕೊಂಡ್ಬಿಟ್ಟವನ ಅಂತ. ಅದು ಗಲ್ಲಿ ಅಲ್ಲ, ದೆಲ್ಲಿಯ ಮೇನ್ ರೋಡ್ ಅಲ್ಲಿ ನಿಂತ್ಕೊಂಡು ರಾಜಾರೋಷವಾಗಿ ಸರ್ಕಾರಿ ಕಟ್ಟಡದ ಮುಂದೆನೆ ಉಯ್ತಾ ನಿಂತವನಲ್ಲ.
ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ ಯಾರು ನಡೀರಿ.
ನಾಯಿಗಳಿಗೂ ನಾಲ್ಕು ದಿನ ಟ್ರೈನಿಂಗ್ ಕೊಟ್ರೆ ಹೇಳ್ಕೊಟ್ ಕಡೆನೆ ಉಚ್ಚೆ ಮಾಡ್ತವೆ. ಆದ್ರೆ ಇವರು ಹ್ಞೂ ಹ್ಞೂ ಇವರಿಗೆ ಸ್ವಚ್ಛ ಭಾರತ ಅಚ್ಚ ಭಾರತ ಯಾವುದು ಲೆಕ್ಕಕ್ಕಿಲ್ಲ.
ಹೆಂಗಸರು ಮಕ್ಕಳು ಓಡಾಡೋ ಜಾಗದಲ್ಲಿ ಆ ಜನಜಂಗುಳಿ ಮಧ್ಯನೆ ಸಾಲಾಗ್ ನಿಂತ್ಕೊಂಡು ಗೋಡೆಗೆ ಕ್ಯೂರಿಂಗ್ ಮಾಡ್ತಾವ್ರಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಈ ನನ್ನ ಮಕ್ಕಳಿಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಹೆಂಗೆ ಬಿಹೇವ್ ಮಾಡಬೇಕು ಅನ್ನೋ ಕನಿಷ್ಠ ಜ್ಞಾನ ಇಲ್ಲ ಅನ್ನೋದಕ್ಕೆ ಇನ್ನು ತುಂಬಾ ಉದಾಹರಣೆಗಳು ಸಿಗ್ತವೆ. ಮೆಟ್ರೋದಲ್ಲೇ ಕಡ್ಲೆಕಾಯಿ ತಿಂದು ಸಿಪ್ಪೆ ಬಿಸಾಡೋದೇನು, ಮೆಟ್ರೋದಲ್ಲೇ ಮೊಟ್ಟೆ ಹಿಡ್ಕೊಂಡು ತಿಂತ ಎಣ್ಣೆ ಹೊಡೆದು ತೇಲಾಡೋದೇನು, ಲೇಡೀಸ್ ಕಂಪಾರ್ಟ್ಮೆಂಟ್ ನಲ್ಲಿ ಜುಟ್ಟು ಹಿಡಿದು ಜಂಗಿ ಕುಸ್ತಿ ಮಾಡೋದೇನು, ಜನರಲ್ ಕಂಪಾರ್ಟ್ಮೆಂಟ್ ನಲ್ಲಿ ಬಟ್ಟೆ ಬಿಚ್ಕೊಂಡು ಬಾಕ್ಸಿಂಗ್ ಮಾಡೋದೇನು, ಇನ್ನು ಟ್ರೈನ್ ನಲ್ಲಿ ಸೀಟ್ ಸಿಕ್ಕಿಲ್ಲ ಅಂದ್ರಂತೂ ಮುಗುದೇ ಹೋಯ್ತು.
ಈ ಊರ್ನೇ ಹಾಳು ಮಾಡ್ತಾವ್ರೆ.
ಇವ್ರು ಮಾಡೋ ದಾಂಧಲೆಗಳು ಒಂದಾ ಎರಡ.
ಹುಚ್ಚರ ಸಂತೆ ಹುಚ್ಚರ ಸಂತೆ ಭೂಮಿ ಮೇಲೆ ಮ್ಯಾಕ್ಸಿಮಮ್ ಹುಚ್ಚರ ಕಣ.
Piece piece.
ಹುಚ್ಚರ ಸಂತೆ ಹುಚ್ಚರ ಸಂತೆ ಭೂಮಿ ಮ್ಯಾಕೆ ನಮ್ಮಂತೋರ್ಗೆ ಜಾಗ ಇಲ್ಲಣ್ಣ.
ಎಲ್ಲ ಪೀಸ್ ಪೀಸ್.
ಇನ್ನು ಈ ಅತಿ ಬುದ್ಧಿವಂತರು ಬೆರಳು ತೋರ್ಸಿದ್ರೆ ಹಸ್ತ ನುಂಗೋದಲ್ಲ, ಅರ್ಧ ಬಾಡಿನೇ ನುಂಗ್ಕೊಂಡ್ಬಿಡ್ತೀನಿ ಅಂತ ಸೀಟ್ ಸಿಕ್ಕಿಲ್ಲ ಅಂತ ಎಲ್ಲಿ ಹೋಗ್ ಕುಂತವ್ರು ನೋಡಿ. ಟ್ರೈನ್ ಇಂಜಿನ್ ಒಳಗೆ ಕುರಿ ಮಂದೆ ನುಗ್ದಂಗ್ ನುಗ್ಗಿ ಕಡೆಗೆ ಆದ್ರೂ ಡೋರ್ನು ಲಾಕ್ ಮಾಡ್ಕೊಂಡ್ ಕುಂತ್ಕೊಂಡ್ಬಿಟ್ಟವ್ರೆ. ಬಿಟ್ರೆ ಇವರೇ ಟ್ರೈನು ಓಡ್ಸ್ಕೊಂಡ್ ಹೋಗ್ಬಿಟ್ಟಿರೋರ ಅಂತ. ಆಮೇಲೆ ಅಲ್ಲಿಯ ಸಿಬ್ಬಂದಿ ಬಂದು ಒಬ್ಬೊಬ್ರಿಗೂ ಬಡ್ದು ಬಡ್ದು ಇಳ್ಸಿದ್ದಾಯ್ತು.
ಹಿಂದೆ ಎಂದು ತಿಂದು ಇಲ್ಲ ಮುಂದೆ ಎಂದು ಸಿಗೋದಿಲ್ಲ, ಜನುಮ ಜನುಮದಲ್ಲೂ ನೆನಪಲ್ಲಿ ಉಳಿಯುವ ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ ಕಜ್ಜಾಯ.
ಜಗತ್ತಲ್ಲೇ ತುಂಬಾ ಕಷ್ಟಕರವಾದ ಕೆಲಸ ಅಂದ್ರೆ ಅದು ನಾರ್ತ್ ಇಂಡಿಯನ್ ರೈಲ್ವೆ ಇಲಾಖೆ ಕೆಲಸ ಅನ್ಸುತ್ತೆ. ಇಂಥ ಅನಾಗರಿಕ ಜನಗಳ ಜೊತೆ ಅದ್ ಹೆಂಗೆ ಎಣಗಾಡ್ತವ್ರೋ ಪಾಪ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಅಂದಂಗೆ ಈ ನನ್ನ ಮಕ್ಕಳು ಪಬ್ಲಿಕ್ ಪ್ಲೇಸು ಪಬ್ಲಿಕ್ ಪ್ರಾಪರ್ಟಿ ಅಂದ್ರೆ ಇವ್ರ ಅಪ್ಪನ ಮನೆ ಆಸ್ತಿ ಅನ್ನೋ ಭ್ರಮೆಲಿ ಇರ್ತಾರ ಅಂತ. ಈ ವಿಡಿಯೋ ನೋಡಿ.
यहाँ देखिए, एक ट्रेन इधर है, दूसरा ट्रेन इधर है, इन दोनों के बीच में कपड़ा सूख रहा है।
ಇವ್ರ ಕಿತ್ತೋಗಿರೋ ಕಾಚಾ ಬನಿಯನು ಒಣಗಾಕೋಕೆ ಇನ್ನೆಲ್ಲೂ ಜಾಗ ಸಿಕ್ಲಿಲ್ವಾ ಅಂತ ಸುಮ್ನೆ ಟ್ರ್ಯಾಕ್ ಮೇಲೆ ಒದ್ದೆ ಬಟ್ಟೆ ಒಣಗಾಕಿದ್ರೆ ಆಗಿರೋದಪ್ಪ. ಒಣಗೋದ್ರ ಜೊತೆಗೆ ಐರನ್ನು ಆಗೋಗಿರೋದು. ಸೈಕಲ್ ಗ್ಯಾಪ್ ಸಿಕ್ರೆ ಸಾಕು, ಅಲ್ಲಿಗೇನಾದ್ರೂ ಒಂದ್ ಸಿಕ್ಸೋಕ್ ನೋಡ್ತಾರೆ ಈ ಜನ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಇನ್ನು ಈ ವಿಡಿಯೋ ನೋಡಿ. ಯಾವ್ದೋ ಒಂದು ಸಮಾರಂಭಕ್ಕೆ ಬಿಹಾರ್ ಸಿಎಂ ಬರ್ತಿದ್ದಾರೆ ಅನ್ಬಿಟ್ಟು ಡೆಕೋರೇಷನ್ಗೆ ಫ್ಲವರ್ ಪಾಟ್ಸ್ ಗಳನ್ನ ತಂದು ಜೋಡಿಸಿದ್ರೆ ಈ ಜನ ಸಿಕ್ಕಿದ್ದೆ ಸೀರುಂಡೆ ಕದ್ಕೊಂಡೋದ್ಲು ಕಳ್ಮುಂಡೆ ಅಂದಂಗೆ ಇರೋ ಬರೋ ಪಾಟ್ಗಳನ್ನೆಲ್ಲ ದೇಪ್ಕೊಂಡು ಓಡೋಗ್ತಾವ್ರೆ.
ಕಳ್ಳರು ನಾವೆಲ್ಲರೂ. ಆ
ಫ್ಲವರ್ ಪಾಟ್ ಕದಿಯೋದ್ ಬಿಡಿ ಸ್ವಾಮಿ, ಈ ಕಂತ್ರಿಗಳು ಪಾಪ ಬಡ ವ್ಯಾಪಾರಿಗಳನ್ನು ಬಿಡೋದಿಲ್ಲ. ಈ ಬೇವರ್ಸಿಗಳಿಗೆ ಒಂದು ಚೂರು ಹ್ಯುಮ್ಯಾನಿಟಿ ಇಲ್ವಾ ಅಂತ. ನೂರು ರೂಪಾಯಿ ದುಡಿಯೋಕೆ ದಿನ ಎಲ್ಲ ಟ್ರೈನ್ ಇಂದ ಟ್ರೈನ್ಗೆ ಓಡಾಡ್ಕೊಂಡು ಕಷ್ಟಪಡೋ ಆ ಬಡಪಾಯಿ ಹತ್ರ ಬಕ ಪಕ್ಷಿಗಳ ತರ ಒಂದಷ್ಟು ಜನ ಕದ್ದು ತಿಂತಿದ್ದಾರೆ, ಇನ್ನೊಂದಷ್ಟು ಜನ ಅದನ್ನ ನೋಡ್ಕೊಂಡು ನಗಾ ಆಡ್ತಾ ನಿಂತಿದ್ದಾರೆ.
ನೀವು ಉದ್ದಾರ ಆಗಲ್ಲ ಬಿಡಿ.
ಸರಿನಪ್ಪ, ಇವರೆಲ್ಲ ಅನ್ಪಟ್ಗಳು, ಬುದ್ಧಿ ಇಲ್ಲ. ಈ ಹುಡುಗರು ಇವ್ರು ನೋಡಿದ್ರೆ ಒಳ್ಳೆ ಬಟ್ಟೆ ಹಾಕೊಂಡಿದ್ದಾರೆ, ಒಳ್ಳೆ ಸ್ಕೂಲು ಕಾಲೇಜಲ್ಲಿ ಓದ್ತಿರೋ ತರ ಕಾಣ್ತಿದ್ದಾರೆ. ಇವ್ರು ಮಾಡ್ತಿರೋ ಗನಂದಾರಿ ಕೆಲ್ಸ ನೋಡಿ.
ಅಯ್ಯೋ ಮುಂಡೆ ಮಕ್ಕಳು,
ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂದಂಗೆ ಈ ಚಿಕ್ಕ ವಯಸ್ಸಲ್ಲಿ ಇಂಥ ಕಿತ್ತೋದ್ ಬುದ್ಧಿ ಕಲ್ತಿದ್ದಾರೆ ಅಂದ್ರೆ ಇನ್ನು ದೊಡ್ಡೋರಾದ್ಮೇಲೆ ದೇಶನೇ ಮಾರ್ಕೊಳ್ಳೋ ಅಂತ ಮಿಂಡ್ರಿಗಳಾಗದೆ ಇರ್ತಾರ? ಇನ್ನು ಈ ನಾರ್ತಿಗಳು ಎಷ್ಟು ಬುದ್ಧಿವಂತರು, ಎಷ್ಟು ಸ್ವಚ್ಛವಾಗಿ ಬದುಕ್ತಾರೆ ಅಂತ ಗೊತ್ತಾಗ್ಬೇಕು ಅಂದ್ರೆ ಸ್ವಲ್ಪ ಈ ವಿಡಿಯೋ ನೋಡ್ರಪ್ಪ. ಬಿಟ್ಟಿ ಶಾಂಪು ಸೋಪು ಸಿಗ್ತಾದೆ ಅನ್ಕೊಂಡು ನದಿಲ್ ಬರ್ತಿರೋ ಕೆಮಿಕಲ್ ನೊರೆನ ಮೈಗೆ ಮೊಕ್ಕೆ ತಿಕ್ಕೊಂಡ್ ತಿಕ್ಕೊಂಡ್ ಸ್ನಾನ ಮಾಡ್ತಾವ್ರೆ. ಇಂಡಸ್ಟ್ರಿಯಲ್ ವೇಸ್ಟ್, ಕೆಮಿಕಲ್ಸ್, ಅದ್ರ ಜೊತೆ ಎಲ್ಲಾರ್ ಮನೆಯಿಂದ ಹೋಗೋ ಕಕ್ಕಸ್ ಕೊಳಚೆ ನೀರು, ಇದೆಲ್ಲ ಸೇರ್ಕೊಂಡು ಈ ತರ ನೊರೆ ಫಾರ್ಮ್ ಆಗುತ್ತೆ. ಈ ಗಲೀಜು ನೀರಲ್ಲಿ ಸ್ನಾನ ಮಾಡಿ ಶುದ್ಧ ಆದ್ವಿ ಅಂತ ಪೂಜೆ ಮಾಡಕೊಂಟವ್ರಲ್ಲ ಈ ಮಬ್ಬು ಜನ. ಶಾಂಪುಗೆ ಎರಡೇ ಎರಡು ರೂಪಾಯಿ ಖರ್ಚಾಗೋಯ್ತದೆ ಅಂತ ನದಿಲ್ ಬರೋ ಟಾಕ್ಸಿಕ್ ನೊರೆನ ಕೊಜ್ಜಿ ಬಂದ್ರು ಪರವಾಗಿಲ್ಲ ಅಂತ ಉಜ್ಜಿ ಉಜ್ಜಿ ಸ್ನಾನ ಮಾಡ್ತಾವ್ರಲ್ಲ ಈ ಆಂಟಿರು. ಎರಡು ದಿನ ಆದ್ಮೇಲೆ ಈ ಆಂಟಿರ್ ಪರಿಸ್ಥಿತಿ ಹೆಂಗಿರ್ತದೆ ಗೊತ್ತಾ?
ಅಮ್ಮ, ಏನ್ ಕೆರ್ತಾನಪ್ಪ ಇದು? ಕೆರ್ಸ್ಕೊಳ್ಳೋಣ ಅಂದ್ರೆ ಯಾರು ಪರಿಚಯಸ್ಥರು ಬೇರೆ ಇಲ್ಲ.
ಇದೆಲ್ಲಾ ಬಿಡ್ರಿ, ಇದಕ್ಕಿಂತ ಮುಖ್ಯವಾದ ವಿಚಾರ ಇದನ್ ನೋಡಿ.
और माल दस रुपए में कौन सी माल है वो बता दो। कौन सा बता रहे
ಅಲ್ಲಿ ಅಂಗಡಿಯವನು ಯಾವ ವಸ್ತು ತಗೊಂಡ್ರು ಹತ್ತು ರೂಪಾಯಿ ಅಂತ ಬೋರ್ಡ್ ಹಾಕಿದ್ದಾನೆ. ಅದಕ್ಕೆ ಈ ಕಚಡ ನನ್ನ ಮಕ್ಕಳು ಆ ಹುಡುಗಿರನ್ನ ತೋರಿಸ್ಕೊಂಡು ಇದು ಕೂಡ ಹತ್ತು ರೂಪಾಯಿ ವಸ್ತು ಕಂಡ್ರು ಅಂತ ರಾಜಾರೋಷವಾಗಿ ವಿಡಿಯೋ ಮಾಡ್ತಾರೆ. ಪಬ್ಲಿಕ್ ಪ್ಲೇಸ್ ಗಳಲ್ಲೇ ಈ ರೀತಿ ಭಯ ಇಲ್ದೆ ಹೆಣ್ಣು ಮಕ್ಕಳ ಬಗ್ಗೆ ಅಶ್ಲೀಲವಾಗಿ ಮಾತಾಡೋದು, ಅನುಚಿತವಾಗಿ ವರ್ತಿಸೋದು ಮಾಡ್ತಾರೆ ಅಂದ್ರೆ ಅದೇ ಹೆಣ್ಣು ಮಕ್ಕಳು ಜನನಿಬಿಡ ಪ್ರದೇಶಗಳಲ್ಲಿ ಇಂಥ ಕಚಡ ನನ್ನ ಮಕ್ಕಳ ಕೈಗೆ ಸಿಗಾಕೊಂಡ್ರೆ ಏನ್ ಗತಿ?
ಶಾಂತಂ ಪಾಪಂ ಶಾಂತಂ ಪಾಪಂ.
ಇವ್ರೂರಿನ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇಲ್ಲ, ಕಡೆ ಪಕ್ಷ ಹೊರಗಿಂದ ಬಂದಿರೋ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತಾರ? ಹಿಂಗೆ ವಿದೇಶಿ ಮಹಿಳೆಯರು ಸಿಕ್ಕರೆ ಸಾಕು ಅವ್ರನ್ನ ಗುರಾಯಿಸೋದು, ಮುಟ್ಟೋದು, ಅವ್ರಿಗೆ ಹಿಂಸೆ ಕೊಡೋದು, ಇದೆಲ್ಲ ಇವರಿಗೆ ಒಂಥರ ಕಾಮನ್ ಆಗೋಗಿದೆ. ಮೊದಲನೇದಾಗಿ ಆ ವಿದೇಶಿ ಮಹಿಳೆಯರ ಪರ್ಮಿಷನ್ ಇಲ್ಲದೆ ಅವರ ವಿಡಿಯೋ ಆಗ್ಲಿ ಫೋಟೋ ಆಗ್ಲಿ ತೆಗಿಯೋದೇ ತಪ್ಪು. ಅಂತದ್ರಲ್ಲಿ ಈ ಚಪ್ರಿ ನನ್ನ ಮಕ್ಕಳು ಅವ್ರಿಗೆ ಹಿಂಸೆ ಕೊಟ್ಕೊಂಡು ರೀಲ್ಸ್ ಮಾಡ್ತಿರೋದ್ ನೋಡಿ. ಆ ಹಾಡಿನ ಅರ್ಥ ಯಹಿವಾಲಿ ಲೂಂಗ ಅಂದ್ರೆ ನಾನು ಇದನ್ನೇ ತಗೊಳ್ಳೋದು ಅಥವಾ ಇದನ್ನೇ ಖರೀದಿ ಮಾಡೋದು ಅಂತ. ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಅಂದಂಗೆ ಅತಿಯಾಗಿ ವೆಬ್ಸೈಟ್ಸ್ ಗಳನ್ನ ನೋಡಿ ನೋಡಿ ಈ ಕಚಡ ನನ್ ಮಕ್ಕಳಿಗೆ ಎಲ್ಲಾ ವಿದೇಶಿಗರು ಅದೇ ದೃಷ್ಟಿಲಿ ಕಾಣ್ತಿದ್ದಾರೆ ಅನ್ಸುತ್ತೆ.
ये डेढ़ सौ की, ये दो सौ की, ये पाँच सौ रुपए की है, ये तीन सौ रुपए की है। तीन सौ में ना ये दो सौ रुपए की है। ओए ओए।
ಆ ವಿದೇಶಿ ಮಹಿಳೆಯರನ್ನ ತೋರಿಸ್ಕೊಂಡು ಇವಳು ನೂರೈವತ್ತು ರೂಪಾಯಿ, ಇವಳು ಇನ್ನೂರು ರೂಪಾಯಿ, ಇವಳು ಐನೂರು ರೂಪಾಯಿ, ಇವಳು ಮುನ್ನೂರು ರೂಪಾಯಿ ಅಂತ ಅವರಿಗೆಲ್ಲ ರೇಟ್ ಫಿಕ್ಸ್ ಮಾಡ್ತಿದ್ದಾನೆ.
ಅಯ್ಯೋ ಅಲ್ಕಾ ನನ್ನ ಮಗನೇ.
ಪಾಪ ಆ ಮಹಿಳೆಯರು ಇವನ್ ಏನ್ ಹೇಳ್ತಿದ್ದಾನೆ ಅಂತ ಗೊತ್ತಿಲ್ಲದೆ ಮುಗ್ಧತೆಯಿಂದ ಹಾಯ್ ಹಲೋ ಅಂತಿದ್ದಾರೆ. ಇದು ಇವ್ರುಗಳ ಸಭ್ಯತೆ, ಇದೇ ಇವ್ರ ಅಪ್ಪ ಅಮ್ಮ ಮನೇಲಿ ಇವ್ರಿಗೆ ಕಲ್ಸಿರೋದು.
ಉಗಿರು ಮೊಕ್ಕೆ.
ಮೋಸ್ಟ್ಲಿ ಇವ್ರ ಮನೆಗಳಲ್ಲಿ ಇದೇ ದಂಧೆ ಮಾಡ್ತಾರೆ ಅನ್ಸುತ್ತೆ. ಹಂಗಾಗಿ ಪಾಪ ನೋಡಿ ನೋಡಿ ಅದನ್ನೇ ಕಲ್ತ್ಕೊಂಡ್ಬಿಟ್ಟಿದ್ದಾನೆ ಅನ್ಸುತ್ತೆ.
ಬಾ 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 ಏನ್ ಕಾಮುಕ ಅದನ್ರಿ ಅವ, ಗಾಡಿನೂ ಬಿಡಲ್ಲ ಅಂತಾನ, ಗೊಂಬೆನೂ ಬಿಡಲ್ಲ ಅಂತಾನ. ಇಂಥವನ್ ಕೈಗೆ ಮನ್ ಸಿಕ್ಕಿರ್ ಹೊಳಿತಾರನ್ರಿ.
ಇದಿಷ್ಟೇ ಅಲ್ಲ, ಇಂಥ ನೂರಾರು ವಿಡಿಯೋಸ್ಗಳು ಸಿಗ್ತಾವೆ. ನಮ್ಮ ದೇಶಕ್ಕೆ ಬರೋ ವಿದೇಶಿಗರ ಜೊತೆ ಅನುಚಿತ ವರ್ತನೆ ಮಾಡಿದ್ ಸಾಲಲ್ಲ ಅಂತ ಬೇರೆ ದೇಶಗಳಿಗೆ ಹೋಗಿ ಅಲ್ಲೂ ಇದೇ ರೀತಿ ಅನುಚಿತ ವರ್ತನೆ ಮಾಡಿ ಇಂಡಿಯನ್ಸ್ ಗಳಂದ್ರೇನೆ ಹಿಂಗೆ, ಇಂಡಿಯನ್ಸ್ ಗಳಿಗೆ ಸಿವಿಕ್ ಸೆನ್ಸ್ ಇಲ್ಲ, ಕಾಮನ್ ಸೆನ್ಸ್ ಅಂತೂ ಇಲ್ವೇ ಇಲ್ಲ, ಇಂಡಿಯನ್ಸ್ ಗಳಂದ್ರೆ ಗಲೀಜು ವಾಸನೆ ಅಂತ ಎಲ್ಲಾ ಇಂಡಿಯನ್ಸ್ ಗಳ ಬಗ್ಗೆ ಇಡೀ ಪ್ರಪಂಚ ಕೆಟ್ಟದಾಗಿ ಮಾತಾಡ್ಬೇಕು ಹಂಗ್ ಮಾಡಿ ಇಟ್ಟಿದ್ದಾರೆ.
ಎಲ್ಲ ನಮ್ ಕರ್ಮಗಳು.
ಹಿಂಗೆ ಇವ್ರೂರ್ಗಳಲ್ಲೇ ಈ ರೀತಿ ಕೊಳಕು ನಾರ್ತಿರೋ ಜಾಗಗಳು, ಕೊಳಕು ಮನಸ್ಥಿತಿಗಳು, ಅನಾಗರಿಕ ಜನಗಳು, ಅಮಾನವೀಯ ನಡತೆಗಳನ್ನ ಇಟ್ಕೊಂಡು ನಮ್ಮ ಸೌತ್ ಇಂಡಿಯನ್ಸ್ ಗಳ ಬಗ್ಗೆ, ಅದ್ರಲ್ಲೂ ಕನ್ನಡಿಗರ ಬಗ್ಗೆ ಕಳಪೆಯಾಗಿ ಮಾತಾಡ್ತಾರಲ್ಲ ಈ ಅಬ್ಬೇಪಾರಿ ನನ್ ಮಕ್ಳು,
ಯಾರ ನಿನ್ನ ಯೋಗ್ಯತೆ ಬೆಂಕಿ ಹಾಕ.
ಇವ್ರಿಗೆ ಹೋಲಿಕೆ ಮಾಡ್ಕೊಂಡ್ರೆ ಈ ಎಲ್ಲಾ ವಿಚಾರಗಳಲ್ಲೂ ನಾವು ದಕ್ಷಿಣ ಭಾರತೀಯರು ನೂರು ಪಟ್ಟು ಉತ್ತಮವಾಗಿದ್ದೀವಿ. ಅದ್ರಲ್ಲೂ ಕನ್ನಡಿಗರು ಇನ್ನೂ ಒಂದ್ ಹೆಜ್ಜೆ ಮುಂದೆ ಇದ್ದೀವಿ. ನಮ್ಗಳಿಗೆ ಯಾವ್ದ್ರಲ್ಲೂ ಸಾಟಿ ಇಲ್ದಿರೋ ಈ ಕುನ್ನಿಗಳು ಬಂದು ನಮ್ ಬಗ್ಗೆ ಮಾತಾಡಿದ್ರೆ ಕೇಳ್ಕೊಂಡ್ ಸುಮ್ನೆ ಕೂರ್ಬೇಕಾ? ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದನ್ನೆಲ್ಲ ನೋಡಿ ನಿಮ್ಗೇನ್ ಅನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.